Hi all, welcome to Simple Recipes Corner. ಇವತ್ತೊಂದು ಉಬ್ಬಿದ Poori ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಎಷ್ಟೋ ಜನಕ್ಕೆ ಮಾಡಬೇಕು ಅಂತ ಆಸೆ ಇರುತ್ತೆ, ಬಟ್ ನೀಟಾಗಿ ಬರಲ್ಲ ಅನ್ನೋ ಒಂದಕ್ಕೋಸ್ಕರ ಮಾಡಲ್ಲ. ಅದಕ್ಕೆ ಅಂತ ನೋಡಿ ನಾನು ಎಣ್ಣೆ, 2 ಕಪ್ ಗೋಧಿ ಹಿಟ್ಟು, ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಎಕ್ಸ್ಟ್ರಾನು ತೊಗೊಂಡಿದ್ದೀನಿ. ಜೊತೆಗೆ ಒಂದು ಕಾಲು ಕಪ್ ಆಗೋಷ್ಟು ಬಾಂಬೆ ರವೆ, ಚಿರೋಟಿ ರವೆ ಏನು ಬೇಕಾದರೂ ಹೇಳಿ, ಅದಕ್ಕಿಂತ 1 ಸ್ಪೂನ್ ಜಾಸ್ತಿಯಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ ಮತ್ತು ನೀರು ಇಟ್ಕೊಂಡಿದ್ದೀನಿ. ಒಂದು ಅಗಲವಾಗಿರೋ ಪಾತ್ರೆ ತೊಗೊಂಡು ಅದಕ್ಕೆ ನಾನು 2 ಕಪ್ ಆಗೋಷ್ಟು ಗೋಧಿ ಹಿಟ್ಟು ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೋತೀನಿ. ಅದನ್ನು ಹಾಕ್ಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ರವೆ ಇಟ್ಕೊಂಡಿದ್ದೆ. ಸಣ್ಣ ರವೆ ಇದನ್ನು ತೊಗೊಳ್ಳಿ, ದಪ್ಪ ರವೆ ತೊಗೋಬೇಡಿ. ಅದನ್ನು ಹಾಕ್ಕೊಂಡು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈ ಅಳತೆಲಿರೋದೆಲ್ಲ ಕರೆಕ್ಟಾಗಿದೆ, ಏನು ವೇರಿಯೇಷನ್ ಮಾಡದೇ ಇದ್ದರೆ ಈ ಅಳತೆ ಸರಿ ಇದೆ. ನೆಕ್ಸ್ಟ್ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕೂಡ ಹೊಂದ್ಕೋಬೇಕು. ನೀರು ಹಾಕೋಕ್ಕೂ ಮುಂಚೆನೇ ಈ ಥರ ಕಲಿಸ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಬೇಕು, ಒಟ್ಟಿಗೆ ನೀರನ್ನ ಸುರ್ಕೊಂಬೇಡಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸೋದ್ರಿಂದ ನಿಮಗೆ ನೀರು ಎಷ್ಟು ಬೇಕಾಗುತ್ತೆ ಅನ್ನೋದು ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಕರೆಕ್ಟಾಗಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡೋದ್ರಿಂದ ಮತ್ತು ನೀಟಾಗೂ ಬರುತ್ತೆ. ಒಟ್ಟಿಗೆ ನೀರು ಹಾಕ್ಕೊಂಡು ಕಲಿಸಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಹಿಟ್ಟು. ಅದಕ್ಕೆ ನೋಡಿ ಈ ರೀತಿ ಕಲಿಸ್ತಾ ಇರಬೇಕು. ಸ್ವಲ್ಪ ಎಣ್ಣೆ ಒಂದು ಅರ್ಧ ಸ್ಪೂನಷ್ಟು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು ಫ್ರೆಂಡ್ಸ್. Poori ಉಬ್ಬು ಬರಬೇಕು ಅಂತಂದರೆ ನಾವು ಹೇಗೆ ಕಲಿಸ್ತೀವಿ ಅದು ತುಂಬ ಮ್ಯಾಟರ್ ಆಗುತ್ತೆ. ತೆಳ್ಳಗೆ ಕಲಿಸ್ಬೇಡಿ, ಗಟ್ಟಿಗೆ ಕಲಿಸ್ಬೇಡಿ, ಮೀಡಿಯಮಾಗಿ ಕಲಿಸ್ಬೇಕು. ಇದೇನಾಗುತ್ತೆ ಅಂದರೆ ಎಲ್ಲ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ. ನೆಕ್ಸ್ಟ್ ಇದನ್ನು ಚೆನ್ನಾಗಿ ಮೇಲಿಂದ ಕೆಳಗೆ 2 ಸತಿ ಬಾರಿಸ್ಬಿಟ್ಟು ಅದಕ್ಕೆ ಇನ್ನೊಂದು ಕಾಲು ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ನೀಟಾಗಿ ಫುಲ್ಲು ಸವರಿ ಉಂಡೆಗೆ ನೋಡಿ ಈ ರೀತಿ ರೆಡಿಯಾಗಿದೆ ಉಂಡೆ. ಇದನ್ನು ನಾನು ಒಂದು ಕಾಲು ಗಂಟೆ ಟೈಮ್ ಇದ್ದರೆ ಓಕೆ, ಇಲ್ಲಾಂದರೆ ನಿಮ್ಗೆ ಕಾಲು ಗಂಟೆ ಟೈಮ್ ಇಲ್ಲಾಂದರೆ ಒಂದು 10 ನಿಮಿಷ ಮುಚ್ಚಿ ಎತ್ತಿಟ್ಬಿಡಿ. ಆವಾಗ ಅದು ಎಲ್ಲ ಸಾಫ್ಟ್ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಎಣ್ಣೆನ ನಾನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈ ಎಣ್ಣೆ ಕಾಯೋವರೆಗೂ ನಾನು ಆಗಲೇ ಎತ್ತಿಟ್ಟಿದ್ನೆಲ್ಲ ಕಲಸಿ ಆ ಮಿಶ್ರಣ ಹೇಗಿದೆ ಅಂತ ನೋಡ್ತಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ. ಈ ರೀತಿ ಅದಕ್ಕೆ ಬರಬೇಕು ಫ್ರೆಂಡ್ಸ್. ನಮ್ಮ Poori ಚೆನ್ನಾಗಾಗಕ್ಕೆ ಇದೇ ಮೇಯ್ನ್ ಕಾರಣ. ಹಿಟ್ಟನ್ನು ನಾನು ಸ್ವಲ್ಪ ಸಣ್ಣದಾಗಿ ತೊಗೋತೀನಿ ಉಂಡೆನ, ಏಕೆ ಅಂತಂದರೆ ಚಪಾತಿಯಷ್ಟು ದೊಡ್ಡದಾಗಿ ತೊಗೊಳ್ಳಲ್ಲ, ಚಪಾತಿಗಿಂತ ಸ್ವಲ್ಪ ಕಡಿಮೆ ತೊಗೋತೀನಿ. ನಾನು ಇಟ್ಕೊಂಡಿರೋ ಬಾಣಲಿ ಚಿಕ್ಕದಾಗಿರೋದ್ರಿಂದ ನಾನು ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ. ದೊಡ್ಡದಾಗಿದ್ದರೆ ದೊಡ್ಡದಾಗಿ ಮಾಡ್ಕೋಬೋದು. ನಾನು ನೆಕ್ಸ್ಟ್ ಚಪಾತಿ ಕಲ್ಲಿಗೆ ಸ್ವಲ್ಪ ಎಣ್ಣೆ ಸವರ್ತೀನಿ ಮತ್ತು ಲಟ್ಟಣಿಗೆಗೂ ನಾನು ಸ್ವಲ್ಪ ಎಣ್ಣೆ ಸವರ್ತೀನಿ. ಇದಕ್ಕೆ ನಾನು ಹಿಟ್ಟು ಹಾಕ್ಕೊಂಡು ನಾನು ಅದನ್ನು ಹೊತ್ತಲ್ಲ ನಾನು, ಅದಕ್ಕೋಸ್ಕರ. ನೆಕ್ಸ್ಟು ಚಿಕ್ಕ ಚಿಕ್ಕ ಉಂಡೆಗಳನ್ನ ತೊಗೊಂಡು ನಾನು ಒಂದೊಂದಾಗಿ ಈ ರೀತಿ ಮೆತ್ತಗೆ ಸಾಫ್ಟಾಗಿ ಪ್ರೆಸ್ ಮಾಡ್ತೀನಿ ಒತ್ತುತ್ತಾ. ಏಕೆ ಅಂತಂದರೆ ಜಾಸ್ತಿ ಪ್ರೆಷರ್ ಕೊಟ್ಟು ಮಾಡಿದ್ರೆ ಅದು ಕಿತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದು ರೌಂಡ್ ಶೇಪೇ ಬೇಕು ಅನ್ನೋದೇನಿಲ್ಲ, ನಿಮ್ಗೆ ಯಾವ ಶೇಪ್ ಬೇಕಾದರೂ ತೊಗೊಳ್ಳಿ. ಇಲ್ಲ ತುಂಬ ಟೈಮ್ ಇಲ್ಲ ಅಂದರೆ ಒಂದು ಚಪಾತಿ ಆಗಲೂ ಒತ್ಬಿಟ್ಟು ನೀಟಾಗಿ ಟ್ರಯಾಂಗಲ್ ಶೇಪ್ ಕಟ್ ಮಾಡ್ಕೊಂಡು ಹಾಕ್ಬೋದು. ನಾನು ಚಿಕ್ಕ ಚಿಕ್ಕದಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಪೀಸ್ನ ಹಾಕೋಣ ಸಾಕು, ಅದಕ್ಕೆ ಗೊತ್ತಾಗ್ಬಿಡುತ್ತೆ ಎಣ್ಣೆ ಕಾದಿದೆಯಾ ಅಂದ್ಬಿಟ್ಟು. ನೆಕ್ಸ್ಟ್ ಕಾದಿದೆ. ಸೊ ಲಟ್ಸಿರೋ ಅಂಥ ಪೂರಿನ ಒಂದಾಗಿ ಹಾಕ್ತೀನಿ ನೋಡಿ ನೋರೆ ಹೇಗೆ ಬರ್ತಾ ಇದೆ ಅಂತಂದ್ಬಿಟ್ಟು. ಎಣ್ಣೆ ಚೆನ್ನಾಗಿ ಕಾದಿದೆ ಫ್ರೆಂಡ್ಸ್. ಸೊ ನೋಡಿ ಎಲ್ಲ ಉಬ್ಬಿ ಬರ್ತಾ ಇದೆ. ಈ ರೀತಿ ಉಬ್ಬಬೇಕು ಫ್ರೆಂಡ್ಸ್. ಸ್ವಲ್ಪ ಮೇಲೆ ಎಣ್ಣೆ ಹಾಕ್ತಿದ್ರಂತೂ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಬಂದಿದೆ ನಮ್ಮ Poori, ಚೆನ್ನಾಗಿದೆ ಫ್ರೆಂಡ್ಸ್. ಒಂದೊಂದಾಗೆ ಈ ರೀತಿ ಹಾಕೋತೀನಿ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ಫ್ರೆಂಡ್ಸ್, ನೋಡೋಕ್ಕೆ ಖುಷಿಯಾಗುತ್ತೆ. Poori ಅಂದರೆ ನನ್ನ ಮಗನಿಗೆ ಅಂತೂ ತುಂಬಾ ಇಷ್ಟ. ಅಮ್ಮ Poori ಮಾಡಿ ಅಮ್ಮ ಅಂತ ಕೇಳೇ ಕೇಳ್ತಾನೆ. ಈ ರೀತಿ Poori ಮಾಡಿಕೊಡಿ ಫ್ರೆಂಡ್ಸ್ ಮಕ್ಕಳಿಗೆ. ಹೌದು, ಎಣ್ಣೆಲಿ ಮಾಡೋ ಪದಾರ್ಥಗಳು ತುಂಬ ಕೊಡಬಾರ್ದು ಮಕ್ಕಳಿಗೆ, ಬಟ್ ಮನೇಲಿ ಮಾಡಿರೋದಲ್ವ, ವೀಕ್ಲಿ ಒನ್ಸ್ ಏನಾಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ವೀಕ್ಲಿ ಒನ್ಸ್ Poori ಮಾಡೇ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಲ್ವಾ ಈ Poori, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಈ ರೀತಿ ಯಾರ್ಯಾರು Poori ಮಾಡ್ತೀರಾ ಅಂತ ಒಂದು ಕಮೆಂಟ್ ಮಾಡ್ತೀರಾ? ಸಬ್ಸ್ಕ್ರೈಬ್, ಲೈಕ್, ಶೇರ್ ಮರಿಬೇಡಿ friends. Thank you for video watching. Bye bye.